ನಮಸ್ಕಾರ. ಈ ವಾಸನೆಗಳಿಗೆ ನೆನಪುಗಳಿವೆ ಗೊತ್ತಾ? ಅಂದರೆ ನಾವು ಏನೋ ನೋಡ್ತಾ ಇರ್ತೀವಿ ಅಥವಾ ಏನೋ ಬಾಕ್ಸಲ್ಲಿ ಏನೋ ಇಟ್ಕೊಂಡಿರ್ತೀವಿ, ಅದೇನು ಅಂತ ಗೊತ್ತಿರಲ್ಲ, ಅಥವಾ ಯಾವಾಗೋ ಇಟ್ಟಿರ್ತೀವಿ, ಅದನ್ನು ವಾಸನೆ ನೋಡ್ಬಿಟ್ಟು ಓ ಇದು ಅಂತ ಹೇಳ್ತೀವಿ. ಅಥವಾ ನೀವು ಪ್ರಯಾಣ ಮಾಡ್ತಾ ಇದ್ದಾಗ ಕಣ್ಮುಚ್ಕೊಂಡಿರ್ತೀರ, ಬಸ್ಸಲ್ಲಿ ಹೋಗ್ತಾ ಇರ್ತೀರ, ಏನೋ ಒಂದು ಪರಿಮಳ ಬಂದ ತಕ್ಷಣ ಓ ಇಂಥ ಜಾಗ ಬಂತು, ಅದನ್ನ ಓ ಅಂತ. ಈ ಅದ್ರ ಜೊತೆಗೆ ಮತ್ತು ಯಾವುದೋ ಕೆಲವು ನೆನಪುಗಳು ನಿಮ್ಮ ಬಾಲ್ಯದಿಂದ ಇದ್ದಂಥವು ವಾಸನೆಗಳಿಗೆ ಸಮೀಕರಣಗೊಂಡಿರ್ತವೆ. ಆ ವಾಸನೆ ಬಂದಾಗ ಅಥವಾ ಆ ವಾಸನೆಯನ್ನು ಸಮೀಕರಿಸಿ ಓ ಅಂತ ಹೇಳ್ತೀವಿ. ಈ ವಾಸನೆಗಳಿಗೆ ನೆನಪುಗಳಿಗೂ ಏನಿದು ಸಂಬಂಧ ಅಂತ? ಹೌದು, ಅದು ನೊಬೆಲ್ ಪಾರಿತೋಷಕವನ್ನು ಕೊಟ್ಟಂತ ಸಂಬಂಧ ಕೂಡ. ರಿಚರ್ಡ್ ಆಕ್ಸೆಲ್ ಮತ್ತೆ ಲಿಂಡಾ ಬಕ್ ಅನ್ನುವ ಇಬ್ಬರು ವಿಜ್ಞಾನಿಗಳಿಗೆ ಎರಡ್ ಸಾವಿರದ ನಾಲ್ಕರಲ್ಲಿ ಈ ವಾಸನೆಗಳು ಮತ್ತೆ ನೆನಪುಗಳು ಮತ್ತೆ ಆ ವಾಸ ಅದಕ್ಕೆ ಕಾರಣ ಒಂದು ಬಗೆಯ ರಾಸಾಯನಿಕ ಅನ್ನುವ ವಿಶೇಷವಾದನ್ನು ಕಂಡುಹಿಡಿದಕ್ಕೋಸ್ಕರ ಅವರಿಗೆ ನೊಬೆಲ್ ಪಾರಿತೋಷಕ ಬಂತು. ಲಿಂಡಾ ಬಕ್ ಅವರಂತೂ ಸುಮಾರು ಹದಿನಾರರಿಂದ ಹದಿನೆಂಟು ವರ್ಷಗಳ ಕಾಲ ಈ ವಾಸನೆಗಳು ಮತ್ತೆ ನೆನಪುಗಳನ್ನ ಸಮೀಕರಿಸುವ ರಾಸಾಯನಿಕಗಳನ್ನ ಹುಡುಕೋದಕ್ಕೆ ರಾಸಾಯನಿಕಗಳ ಜೊತೆಗೇನೆ ಅವರು ಕೆಲಸ ಮಾಡಿದ್ದಾರೆ. ರಿಚರ್ಡ್ ಆಕ್ಸೆಲ್ ಕೂಡ ದಶಕಗಳ ಕಾಲ ಈ ವಾಸನೆಗಳ ಸಮೀಕರಿಸುವ ಕೆಲಸವನ್ನ ಹುಡ್ಕೊಂಡು ಮಾಡಿದ್ದಾರೆ. ಏನಿದು ನಮ್ಮ ಮುಖದಲ್ಲಿ ಮೂಗಿನ ಕೆಲಸ ಏನು ಅಂದ್ರೆ ವಾಸನೆಯನ್ನು ಗ್ರಹಿಸೋದು. ಮೂಗಿಂದನೇ ಮುಖಕ್ಕೆ ಅಂದ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ನಮ್ಮ ಜಾಣತನಕ್ಕೂ ಮೂಗು ಕಾರಣ ಆಗಿದೆ ಅಂತಂದ್ರೆ ಆಶ್ಚರ್ಯ ಆಗ್ಬೋದು. ಹೌದು, ಯಾಕೆಂದ್ರೆ ಈ ನೆನಪುಗಳನ್ನ ಮೂಗು ವಾಸನೆಗಳಿಂದ ಪರಿಗ್ರಹಿಸಿ ಲಿಂಬಿಕ್ ಅನ್ನುವ ಒಂದು ವ್ಯವಸ್ಥೆ, ಲಿಂಬಿಕ್ ಸಿಸ್ಟಮ್ ಅಂತ ಮೂಗಿನೊಳಗಿರುತ್ತೆ, ಅದಕ್ಕೆ ರವಾನಿಸಿದಾಗ ಅದು ಆ ರಾಸಾಯನಿಕಗಳನ್ನ ಗ್ರಹಿಸಿ ಅದನ್ನ ಒಂದು ನೆನಪಿನ ನಕ್ಷೆಗಳಾಗಿ ಭಾಗ ಪರಿವರ್ತಿಸುತ್ತೆ. ಆ ನೆನಪಿನ ನಕ್ಷೆಗಳನ್ನ ನರ ಸಮೂಹಗಳ ಮೂಲಕ ಮೆದುಳಿಗೆ ರವಾನಿಸುತ್ತೆ. ಆ ಮೆದುಳಿನಲ್ಲಿ ನಕ್ಷೆಗಳಾಗಿ, ನೆನಪಿನ ನಕ್ಷೆಗಳಾಗಿ ಅದು ದಾಖಲೆಗೊಳ್ಳುತ್ತೆ. ಅದು ನಮ್ಮೊಳಗೆ ಹಾಗೆಯೇ ಉಳಿದಿರುತ್ತೆ. ಇದು ಎಷ್ಟು ನೆನಪುಗಳು ನಮಗೆ ಇದಾವೋ ಅವೆಲ್ಲವೂ ಅನೇಕ ವಾಸನೆಗಳಿಗೆ ಸಮೀಕರಣಗೊಂಡಿವೆ. ಓ, ಯಾರ್ದೋ ಮನೆಗೆ ಹೋದ ತಕ್ಷಣ ಹೋಗ್ತಾ ಇದ್ದಾಗನೇ ನಿಮಗೆ ಹಲಸಿನ ಪರಿಮಳ ಬರ್ಬೋದು, ಮಾವಿನ ಪರಿಮಳ ಬರ್ಬೋದು, ಅಥವಾ ಎಷ್ಟೋ ಸಾರಿ ಆ ಮಾವು ಎಷ್ಟು ಹಣ್ಣಾಗಿದೆ, ಇನ್ನೂ ಹಣ್ಣಾಗಬೇಕಾಗಿಲ್ವಾ ಅಥವಾ ಅನ್ನೋದನ್ನು ಕೂಡ ಆ ವಾಸನೆಯ ಒಂದು ಗ್ರಹಿಕೆ ಆಧರಿಸಿ ನಾವು ನಿರ್ಧಾರ ಮಾಡ್ತೇವೆ. ಎಷ್ಟೊಂದು ವಿಚಿತ್ರವಾದ ವಾಸನೆಗಳನ್ನ ಓ ನಿಮ್ಮ ಗೆಳೆಯ ಗೆಳತಿಯರು ಅವ್ರದ್ದೇ ಆದ ಒಂದು ವಾಸನೆಯನ್ನ ನಾವು ಗ್ರಹಿಸ್ಕೊಂಡಿರ್ತೇವೆ. ಅವ್ರದ್ದು ಅವ್ರು ಹಾಕಿರ್ತಕ್ಕಂತಹ ಒಂದು ಸುವಾಸನೆ ಇರ್ಬೋದು, ಅಥವಾ ಅವರು ಬಳಸಿರ್ತಕ್ಕಂಥ ಬೇರೆ, ಅಥವಾ ಅವರ ಅವರದೇ ಬೆವರಿನ ವಾಸನೆ ಕೂಡ ಆಗಿರ್ಬೋದು. ಅದನ್ನು ಗ್ರಹಿಸಿ ಓ ಇವರೇ ಅಂತ ಹೇಳ್ತೇವೆ. ಹೀಗೆ ನಮ್ಮ ವಾಸನೆಗಳನ್ನ ಆ ನೆನಪಿಗೆ ಮತ್ತೆ ಆ ಜಾಣತನಕ್ಕೆ ಒಂದು ಸಮೀಕರಿಸುವ ಕೆಲಸವನ್ನು ಮೂಗು ಮಾಡುತ್ತೆ. ಹಾಗಾಗಿ ನಮ್ಮ ಜಾಣತನ, ನಮ್ಮ ಮುಖಕ್ಕೆ ಅಂದ ಕೊಡೋದ್ರ ಜೊತೆಗೆ ನಮ್ಮ ಜಾಣತನಕ್ಕೂ ಕೂಡ ಮೂಗು ಕಾರಣ ಆಗಿದೆ. ಇಷ್ಟೆಲ್ಲ ಇರೋದ್ರ ಜೊತೆಗೆ ನಾವು ಎಷ್ಟು ನೆನಪುಗಳನ್ನು ಈ ವಾಸನೆಗಳ ಮೂಲಕ ನಾವು ನೆನಪಿಟ್ಕೋಬಹುದು. ಲಿಂಡಾ ಬಕ್ ಅವರ ಪ್ರಕಾರ ಸಹಜವಾಗಿ ಸುಮಾರು ಹತ್ತು ಸಾವಿರ ನೆನಪುಗಳು ನಮಗೆ ವಾಸನೆಗಳ ಮೂಲಕ ನೆನಪಿರ್ತವಂತೆ. ಅವು ಕೆಲವಕ್ಕೆ ಒಂದು ಲಕ್ಷದವರೆಗೂ ನಮ್ಮ ನೆನಪುಗಳು ವಾಸನೆಗಳಂತ ಅಷ್ಟೊಂದು ಬಗೆಯ ರಾಸಾಯನಿಕಗಳ ಮೂಲಕ ನಾವು ಅದನ್ನು ಗ್ರಹಿಸ್ತೀವಿ. ಆ ರಾಸಾಯನಿಕಗಳನ್ನು ಬದಲಾವಣೆಗಳು ಹೇಗಾಗುತ್ತೆ ಅಂತ, ಆ ರಾಸಾಯನಿಕಗಳ ರಾಚನಿಕ ವಿನ್ಯಾಸದೊಂದಿಗೆ, ಆ ರಚನೆಯೊಂದಿಗೆ ಅದರ ಪರಿಮಳ ಇರುತ್ತೆ, ಮತ್ತು ಅದರ ನೆನಪಿನ ನಕ್ಷೆಯಾಗಿ ಅದು ಪರಿವರ್ತನೆ ಆಗುತ್ತೆ. ಇಂಥ ಒಂದು ವಿಚಿತ್ರವಾದ, ವಿಶೇಷವಾದ, ಅಗಾಧವಾದ ಕೆಲಸವನ್ನು ಮೂಗು ಮಾಡುತ್ತೆ. ಈ ಮೂಗಿನ ಈ ಜಾಣತನದ ಕೆಲಸಕ್ಕೆ, ಈ ಜಾಣತನದ ವಿಶೇಷತೆಗೆ, ಆ ರಾಸಾಯನಿಕವನ್ನು ಗ್ರಹಿಸುವ ಆನಂದಕ್ಕೆ, ಅಂದಕ್ಕೆ ಮೂಗಿಗೊಂದು ವಿಶೇಷ ಸ್ಥಾನ ನಮ್ಮ ನಮ್ಮ ಜೊತೆಗಿದೆ. ಇದು ಲಿಂಡಾ ಬಕ್ ಅವರ ಪ್ರಕಾರ ನಮಗೆ ಹತ್ತು ಸಾವಿರದಿಂದ ಒಂದು ಲಕ್ಷ ನೆನಪುಗಳನ್ನು ಕೂಡ ವಾಸನೆಗಳ ಮೂಲಕ ಇರೋಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾರೆ. ಇದರಲ್ಲಿ ಕೆಲವೊಬ್ಬರು ಈ ಜಾಣತನವನ್ನು ಹೆಚ್ಚು ಬಳಸ್ತಾರೆ. ಅವರಿಗೆ ವಾಸನೆಗಳ ಮೂಲಕನೇ ಓ ಅವನಿಗೆ ನಾಯಿ ಮೂಗಿದೆ ಅಂತೀವಿ. ಹಾಗಾಗಿ ನಾಯಿಗಳು ಕೆಲವೊಂದು ವಿಶೇಷತೆಯನ್ನು ಈ ಗುಣ, ಪೊಲೀಸ್ ನಾಯಿಗಳು ವಿಶೇಷವಾಗಿ ವಾಸನೆಗಳ ಮೂಲಕ ಅನೇಕ ಸಂಗತಿಗಳನ್ನು ಕೊಡೋದಕ್ಕೆ ಅವುಗಳನ್ನು ನಾವು ಟ್ರೈನ್ ಮಾಡಬಹುದು. ತರಬೇತಿ ಮಾಡಿದ ನಾಯಿಗಳಿರುತ್ತೆ. ವಾಸನೆಗಳನ್ನು ಗ್ರಹಿಸುವ, ವಾಸನೆಗಳ ಮೂಲಕ ಅದನ್ನು ಪರಿಗ್ರಹಿಸುವ, ಅದನ್ನು ಅದನ್ನು ವಿವರಿಸುವ, ಅದರ ಮೂಲಕವೇ ಗುರುತಿಸುವ ವಿಶೇಷವಾದ ತರಬೇತಿಯನ್ನು ನಾಯಿಗಳಿಗೆ ಕೊಡಲಾಗಿರುತ್ತೆ. ಹಾಗಾಗಿ ತುಂಬ ವಾಸನೆಗಳ ಮೂಲಕ ಅದು ಇದು ಹೇಳೋರಿಗೆ ಅವನಿಗೆ ನಾಯಿ ಮೂಗಿದೆ, ಆಕೆಗೆ ನಾಯಿ ಮೂಗಿದೆ ಅಂತ ಹೇಳ್ತೀವಿ. ಈ ಜಾಣತನವನ್ನು ಬಳಸಿಕೊಂಡು ನಾಯಿಗಳು ಮತ್ತು ಆ ಥರದ ಕೆಲವೊಂದು ವಿಶೇಷವಾದ ವ್ಯಕ್ತಿಗಳು, ಕೆಲವೊಬ್ಬರು ಅಭ್ಯಾಸ ಅದು ಅಂತ ಇರುವಂತಹ ಅವಕಾಶವನ್ನು ಮೂಗು ಒದಗಿಸಿದೆ. ನಮಸ್ಕಾರ.